ಕೆ.ಸಿ ರೆಡ್ಡಿ ಸರೋಜಮ್ಮ ವೆಲ್ಫೇರ್ ಫೌಂಡೇಶನ್ ವತಿಯಿಂದ ಜೂನ್ 28ರಂದು ಕೆ.ಸಿ ರೆಡ್ಡಿ ಸಾಂಸ್ಕೃತಿಕ ಉತ್ಸವ 2025 ಹಮ್ಮಿಕೊಳ್ಳಲಾಗಿದೆ ಎಂದು ಫೌಂಡೇಶನ್ ಸಂಸ್ಥಾಪಕಿ ವಸಂತ ಕವಿತಾ ತಿಳಿಸಿದರು. ನಗರದ ಪತ್ರಕರ್ತರ ಭವನದಲ್ಲಿ ಗುರುವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ರಾಜ್ಯದ ಮೊದಲ ಮುಖ್ಯಮಂತ್ರಿ ಜಿಲ್ಲೆಯವರಾದ ಕೆಸಿ ರೆಡ್ಡಿ ಫೌಂಡೇಶನ್ನಿಂದ ಮಕ್ಕಳ ಪ್ರತಿಭೆ ಅನಾವರಣಗೊಳಿಸಲು ತಾಲೂಕಿನ ವಕ್ಕಲೇರಿಯಲ್ಲಿರುವ ಪಿಎಂ ಶ್ರೀ ಜವಾಹರ್ ನವೋದಯ ವಿದ್ಯಾಲಯದಲ್ಲಿ ಜೂನ್ 28ರಂದು ಶನಿವಾರ ಬೆಳಗ್ಗೆ 10 ಗಂಟೆಗೆ ಕೆಸಿ ರೆಡ್ಡಿ ಸಾಂಸ್ಕೃತಿಕ ಉತ್ಸವಕ್ಕೆ ಸುಪ್ರೀಂ ಕೋರ್ಟ್ನ ಮಾಜಿ ನ್ಯಾಯಾಧೀಶರಾದ ವಿ ಗೋಪಾಲಗೌಡ ಚಾಲನೆ ನೀಡ್ತಾರೆ ಅಂತ ಮಾಹಿತಿ ನೀಡಿದರು. ಕೆಸಿ ರೆಡ್ಡಿ ಸರೋಜಮ್ಮ ವೆಲ್ಫೇರ್ ಫೌಂಡೇಶನ್ ವತಿಯಿಂದ ಜಿಲ್ಲೆಯಲ್ಲಿ ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬರಲಾಗ್ತಾ ಇದೆ. ಪಿಎಂ ಶ್ರೀ ಜವಾಹರ್ ನವೋದಯ ವಿದ್ಯಾಲಯದ ವಿದ್ಯಾರ್ಥಿಗಳೇ ರಾಜ್ಯದ ಸಾಂಸ್ಕೃತಿಕ ಕಲಾ ಪ್ರದರ್ಶನವನ್ನ ತೋರುವರು. ಡೊಳ್ಳು ಕುಣಿತ, ತಮಟೆ ವಾದ್ಯ ಸೇರಿದಂತೆ ಅನೇಕ ಕಲಾ ಪ್ರದರ್ಶನ ಸೇರಿದಂತೆ ಜಾನಪದ ಗೀತಾ ಗಾಯನಗಳು ಜರುಗಲಿವೆ ಅಂತ ವಿವರಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಮುಖ್ಯಮಂತ್ರಿ ಕೆಸಿ ರೆಡ್ಡಿ ಮರಿಮೊಮ್ಮಗಳಾದ ಕೆಸಿ ಸಂಯುಕ್ತ ರೆಡ್ಡಿ ಇದ್ದರು.
ಜನರಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಿದ್ದೆ. ಸೊ ನನಗೆ ಮಕ್ಕಳಂದ್ರೆ ತುಂಬಾ ಇಷ್ಟ. ಸೊ ನನ್ನ ಮಗಳ ಪ್ರೋತ್ಸಾಹದಿಂದ ನನಗೆ ನಾನು ಸೋಷಿಯಲ್ ಸರ್ವಿಸ್ ತುಂಬಾ ಮಾಡಕ್ ಶುರು ಮಾಡಿದೆ. ನನ್ನ ಮಗಳು, ನಾನು ಕೆ.ಸಿ ರೆಡ್ಡಿ ಸೊಸೆ ಆಗ್ತೀನಿ, ಅವಳು ಮರಿ ಮೊಮ್ಮಗಳು ಆಗ್ತಾಳೆ. ಈಗ ನಾವು ಕರೆದಿದ್ದ ಉದ್ದೇಶ ಏನಂದ್ರೆ, 28ನೇ ತಾರೀಕು, ನಾಳೆ ಎಲ್ಲ ನಾಡಿದ್ದು ಶನಿವಾರ, ಒಂದು ಕೆ.ಸಿ ರೆಡ್ಡಿ ಸಾಂಸ್ಕೃತಿಕ ಉತ್ಸವ ಪ್ರೋಗ್ರಾಮ್ ಅಂತ ಅಂಬೇಡ್ಕರ್ ಕಾಲೇಜು ಮತ್ತೆ ನವೋದಯ ಇವರಿಬ್ರು ಸೇರ್ಕೊಂಡು ಮಾಡಿಸ್ತಾ ಇದೀವಿ. ಸೊ ಬಹಳಷ್ಟು ಲೀಡರ್ಸ್ನ ಕರೆದಿದ್ದೀವಿ, ಬಹಳಷ್ಟು ಜನ ಬರ್ತಾರೆ ಅಂತ ಹೇಳಿದ್ದಾರೆ. ಇನ್ನೂ ಏನ್ ಇದ್ರ ವಿಶಿಷ್ಟ ಅಂದ್ರೆ, ಜನರಲಿ ನಾವೆಲ್ಲಾದ್ರೂ ಪ್ರೋಗ್ರಾಮ್ಸ್ ಮಾಡಿದಾಗ, ಇದಕ್ಕೆ ಮೊದಲು ಕನ್ನಡ ಸಂಸ್ಕೃತಿ ಪ್ರೋಗ್ರಾಮ್ಸ್ ನಮ್ಮ ರಾಜ್ಯದ ಕರ್ನಾಟಕದ ಕನ್ನಡ ಮತ್ತೆ ಸಂಸ್ಕೃತಿ ಪ್ರೋಗ್ರಾಮ್ಸ್ ನ ಸ್ಕೂಲಲ್ಲಿ ಮಾಡಿದೀನಿ. ಬಟ್ ನಾವು ಹೊರಗಡೆನವ್ರನ್ನ ಕರ್ಕೊಂಡ್ ಬಂದು ಈ ತರ ಪ್ರೋಗ್ರಾಮ್ಸ್ ಇದು ಈ ತರ ಇರುತ್ತೆ ಅಂತ ಬಹಳಷ್ಟು ಸ್ಟೂಡೆಂಟ್ಸ್ಗೆ ತೋರಿಸ್ಕೊಟ್ಟಿದೀನಿ. ಬಟ್ ಇಲ್ಲಿ ಏನಂದ್ರೆ, ಹುಡುಗರು ಜನರಲಿ ತಮಟೆ ಎಲ್ಲ ಮಾಡ್ತಾರೆ, ಡೊಳ್ಳು ಅದೆಲ್ಲ. ಸೊ ಇಲ್ಲಿ ಹುಡುಗಿರೇ ತಮಟೆ ಡೊಳ್ಳು ಅವರೇ ಸ್ಕೂಲಲ್ಲಿ ಟೀಚರ್ ಬಂದು ಅವ್ರಿಗೆ ಹೇಳ್ಕೊಡಿ ಕೊಟ್ಟು ಒಂದು 15 ದಿನದಿಂದ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಸೊ ಸ್ಕೂಲಿನ ಮಕ್ಕಳಿಗೇನೆ ಪ್ರಾಕ್ಟೀಸ್ ಕೊಟ್ಟು ಅವರೇ ಮಾಡ್ಬೇಕು ಅಂತ ಹೇಳಿ ಇದು ಒಂದು ಈ ತರ ಹತ್ರ ಒಂದು 100 ಜನ 150 ಜನ ಮಕ್ಕಳು ಒಂದು 10 ಪ್ರೋಗ್ರಾಮ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ. ಸೊ ವಿಶೇಷವಾಗಿ ನಾನು ಎರಡು ಸ್ಕೂಲ್ ಪ್ರಿನ್ಸಿಪಲ್ಗೂ ಹೇಳಿದ್ದೀನಿ, because ಇಲ್ಲೊಂದು 5 ಟೀಮು ಅಲ್ಲೊಂದು 10 ಟೀಮ್ ಮಾಡ್ತಾ ಇದ್ದಾರೆ. ಈ ಈಗ ಇರೋದು 8, 9, 10ನೇ ಕ್ಲಾಸ್ ಮಕ್ಕಳನ್ನ ಮಾಡಿಸ್ತಾ ಇದ್ದಾರೆ. ಈ 10ನೇ ಕ್ಲಾಸ್ ಮಕ್ಕಳು ಇನ್ನೊಂದು 6 ತಿಂಗಳಾದ್ರೆ ಅವ್ರು ಬೇರೆ ಸ್ಕೂಲ್ಗೆ ಶಿಫ್ಟ್ ಆಗ್ತಾರೆ. ಸೊ ಅವ್ರು ಶಿಫ್ಟ್ ಆಗೋಕ್ ಮೊದ್ಲೇ ಆ ಮಕ್ಳೇ ಮಿಕ್ಕಿದ್ದ 8, 9ನೇ ಕ್ಲಾಸ್ ಏನ್ ಮಕ್ಳಿದಾರೆ ಅವ್ರಿಗೆ ಏನ್ ಇದನ್ನ ಕಲ್ತಿದ್ದಾರೆ ಅದನ್ನ ಅವ್ರಿಗೆ ಕಲಿಸ್ಬಿಟ್ಟು ಹೋಗ್ಲಿ ಅಂತ. ಸೊ ಪ್ರತಿ ವರ್ಷನೂ ಒಂದೆರಡು ಪ್ರೋಗ್ರಾಮ್ಸ್ ಈ ತರ 10th standard ಮಕ್ಳು ಮಾಡಿ ಅದು ಜೂನಿಯರ್ಸ್ ಕೊಟ್ಕೊಂಡು ಹೋಗ್ತಾ ಇದ್ರೆ ಅವಾಗ ಸ್ಕೂಲಲ್ಲಿ ಇರೋ ಪ್ರತಿಯೊಂದು ಮಗುನು ಯಾವ್ದೋ ಒಂದು ಸಿಂಗಿಂಗ್ ಅಲ್ಲೂ ಆಗಲಿ, ಭರತನಾಟ್ಯ ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸ್ ಸಹ, ಕೀಬೋರ್ಡ್ ಸಹ ಪ್ಲೇ ಮಾಡ್ತಿದ್ದಾರೆ. ಸೊ ನಮ್ಮ ಕರ್ನಾಟಕ ಡೊಳ್ಳು ಕುಣಿತ ಇಂಥದ್ದೆಲ್ಲ ವಿಶಿಷ್ಟವಾಗಿರೋದನ್ನ ಟೀಚರ್ಸ್ನ ಕರೆಸಿ ಮಾಡ್ತೀವಿ. ಸೊ ಅದು ಮತ್ತೆ ಮತ್ತೆ ಎಲ್ಲ ಸ್ಕೂಲ್ಗಳಲ್ಲೂ ಹಿಂಗ ಆಗ್ಬೇಕು ಅಂತ ನಾನು, ಯಾಕಂದ್ರೆ ಒಂದು ನಮ್ಗೆ ಜಿಮ್ ಎಲ್ಲ ಹೋಗ್ತಾರೆ. ಸೊ ಜಿಮ್ಮು ಅದೆಲ್ಲ ಹೋಗಿ ಮಾಡೋದ್ಕಿಂತ ಪ್ರತಿಯೊಬ್ಬರಿಗೂ ಹೆಲ್ತ್ ಚೆನ್ನಾಗಿರ್ಬೇಕಂದ್ರೆ ಯೋಗ ಬೇಕು. ಸೊ ಯೋಗದ ತರನೇ ಯಾವ್ದಾದ್ರೂ ಒಂದು ನಮ್ಮ ರಾಜ್ಯದ ಯಾವ್ದಾದ್ರೂ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಒಂದ್ರಲ್ಲಿ ಆಕ್ಟಿವಿಟಿ ಇದ್ರೆ ಅವ್ರ ಹೆಲ್ತ್ ಚೆನ್ನಾಗಿರುತ್ತೆ, ಆರೋಗ್ಯ. ಯಾಕಂದ್ರೆ ಈ ನಡುವೆ ಮಕ್ಕಳು ಬಹಳಷ್ಟು ಟೆನ್ಷನ್. ಎಷ್ಟೋ ನಿನ್ನೆನೂ ನೋಡಿದೆ ನಾನು, ಒಂದು ಮಗು I think school uniform ಇಲ್ಲ ಅಂತ 6ನೇ ಕ್ಲಾಸ್ ಮಗು ಪಾಯ್ಸನ್ ಕೊಟ್ಟಿದ್ರು. ಸ್ಕೂಲ್ ಯೂನಿಫಾರ್ಮ್ ಇಲ್ಲ ಸ್ಕೂಲ್ ಹೋದ್ರೆ ಅಂತ. ಸೊ ಇಂಥದ್ದೆಲ್ಲ ಆ ಸ್ಟ್ರೆಸ್ ನ ಬಿಲ್ಡ್ ಮಾಡಿ ಏನಾದ್ರೂ ಒಂದು ಆಕ್ಟಿವಿಟಿ ಕೊಟ್ಟು ಅವ್ರಿಗೂ ಮಾಡಿಸ್ಬೇಕು ಅನ್ನೋದು ನಂದು. ಸೊ ಬರೀ ಎಜುಕೇಶನ್ ಅಷ್ಟೇ ಅಲ್ಲ, ನಮ್ಮ ಕರ್ನಾಟಕದ ಸಂಸ್ಕೃತಿನೂ ಉಳಿಬೇಕು, ಅದನ್ನ ಬೆಳೆಸ್ಕೊಂಡು ಹೋಗ್ಬೇಕು. ಸೊ ಪ್ರತಿಯೊಂದು ಸ್ಟೂಡೆಂಟ್ ಏನ್ ಕಲ್ತಿದ್ದಾರೆ ಅವರ ನೆಕ್ಸ್ಟ್ ಜೂನಿಯರ್ ಸ್ಟೂಡೆಂಟ್ಸ್ಗೆ ಕೊಟ್ಟು ಮುಂದೆ ಕರ್ಕೊಂಡು ಹೋಗಿ. ಅವಾಗ ಪ್ರತಿಯೊಂದು ಸ್ಕೂಲಲ್ಲೂ ಒಂದಲ್ಲ ಒಂದರಲ್ಲಿ ಸ್ಟೂಡೆಂಟ್ ಪಾರ್ಟಿಸಿಪೇಟ್ ಮಾಡಿ ಆಕ್ಟಿವ್ ಆಗಿದ್ದು ಅವರು ಅದನ್ನ ಕಲಿತಾರೆ. ಬಾಡಿಗೆ ತುಂಬಾ ರಿಕ್ವೈರ್ಮೆಂಟ್. ಸೊ ಹಂಗಾಗಿ ಅದನ್ನ ನಾವು ಈ ವರ್ಷ ಪ್ರತಿಯೊಂದು ವರ್ಷದಲ್ಲೂ ಒಂದೊಂದೊಂದೊಂದು ಥೀಮ್ ತರ ಇಟ್ಕೋತೀವಿ. ಸೊ ಈ ಸತಿ ಯೋಗ ಮತ್ತೆ ಸಂಸ್ಕೃತಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದಷ್ಟು ಕಡೆ ಎಲ್ಲ ಆಗುತ್ತೆ ಅಲ್ಲಿ ಮಾಡ್ಬೇಕು ಅಂತ KC Reddy foundation, KC Reddy Sarojamma welfare foundation ವತಿಯಿಂದ ಮಾಡ್ತಾ ಇದ್ದೀವಿ.